ಭಾಮಿನಿ ರುಕ್ಮಿಣಿ ಬಾರನ್ನ ಮನದಿನಿ ಮೋಹನ ಮುರಳಿಯ ಗಾನವಾಹಿನಿ. ಭಾಮಿನಿ ರುಕ್ಮಿಣಿ ಬಾರನ್ನ ಮನದಿನಿ ಮೋಹನ ಮುರಳಿಯ ಗಾನವಾಹಿನಿ.
ಕನ್ನಡದ ಕಲಾಭಿಮಾನಿಗಳೇ, ಕಲಾರಸಿಕರೇ, ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ರಾತ್ರಿ ಎಂಟು ಗಂಟೆಗೆ ಸರಿಯಾಗಿ ಹೊಸಕೆರೆಯ ತೇರು ಬೀದಿಯಲ್ಲಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯವರು ಅರ್ಪಿಸುವ ಕುರುಕ್ಷೇತ್ರ ಅಥವಾ ಭಗವದ್ಗೀತೆ ಅಥವಾ ಶ್ರೀಕೃಷ್ಣ ಸಂಧಾನ ಎಂಬ ನಾಟಕವನ್ನು ನುರಿತ ಕಲಾವಿದರಿಂದ ಹಾಗೂ ಪಕ್ಕವಾದ್ಯಗಳಿಂದ ಅಭಿನಯಿಸುತ್ತಾದ್ದರಿಂದ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಾಟಕವನ್ನು ಪ್ರೋತ್ಸಾಹಿಸಬೇಕಾಗಿ ಈ ಮೂಲಕ ಕೋರುತ್ತೇವೆ.
ದರುಶನವಾನಿ ತೋರೆಯ ದೇವ, ದರುಶನವಾನಿ ತೋರೆಯ, ದರುಶನವಾನಿ ತೋರೆಯ ದೇವ, ದರುಶನವಾನಿ ತೋರೆಯ. ಪಾಂಡವರೈವರ ಪ್ರಾಣವು ನೀನೋ, ಓ ಪಾಂಡವರೈವರ ಪ್ರಾಣವು ನೀನು, ಪರಮದಯಾಕರ ಕೊಡುಗೆನಗ ಭಯವಾ.
ಈ ಮೂಲಕ ಸವಿನಯ ಪ್ರಾರ್ಥನೆ. ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ರಾತ್ರಿ ಎಂಟು ಗಂಟೆಗೆ ಸರಿಯಾಗಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿ, ಹೊಸಕೆರೆ, ಗುಬ್ಬಿ ತಾಲೂಕು ಇವರು ಅಭಿನಯಿಸುತ್ತಿರುವ ಕುರುಕ್ಷೇತ್ರ ಅಥವಾ ಭಗವದ್ಗೀತೆ ಅಥವಾ ಶ್ರೀಕೃಷ್ಣ ಸಂಧಾನ ಎಂಬ ಪೌರಾಣಿಕ ನಾಟಕವನ್ನು ನುರಿತ ಕಲಾವಿದರೊಂದಿಗೆ ಹಾಗೂ ಪಕ್ಕವಾದ್ಯಗಳೊಂದಿಗೆ ಪ್ರದರ್ಶಿಸಲಿದ್ದು, ಕನ್ನಡದ ಕಲಾಭಿಮಾನಿಗಳು, ಕಲಾರಸಿಕರು ಸರಿಯಾಗಿ ಭಾನುವಾರ ರಾತ್ರಿ ಎಂಟು ಗಂಟೆಗೆ ಆಗಮಿಸಿ ಈ ಪೌರಾಣಿಕ ನಾಟಕವನ್ನು ನೋಡುವುದರ ಮೂಲಕ ಕನ್ನಡದ ಕಲೆಗೆ ಮತ್ತು ಕಲೆಯನ್ನು ಬೆಳೆಸಲು ಉಳಿಸಲು ಸಹಕಾರಿಗಳಾಗಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡುತ್ತೇವೆ. ಇತಿ ಲಕ್ಷ್ಮೀ ರಂಗನಾಥ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿ, ಹೊಸಕೆರೆ.